ಆತ್ಮೀಯ ಸ್ನೇಹಿತರೆ, ಇವತ್ತು ಶಕ್ತಿ ಸಂಗ್ರಾಮ ವೇದಿಕೆ ಮತ್ತು ನಮ್ಮ ಹೋರಾಟ ಸಮಿತಿಯಿಂದ ಇವತ್ತೊಂದು ಮನವಿಯನ್ನು DDP ಅವರಿಗೆ ಮಾಡ್ತಾ ಇದ್ದೇವೆ. ಏನಂತಂದರೆ, ಖಾಸಗಿ ಶಾಲೆಗಳಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಖಾಸಗಿ ಶಾಲೆಗಳು ಅಗತ್ಯಕ್ಕಿಂತ ಹೆಚ್ಚು ಹಣವನ್ನು ಬೋಧನಾ ಶುಲ್ಕ ಹೊರತುಪಡಿಸಿ ತಗೊಂತ ಇರ್ತಕ್ಕಂಥದ್ದು. ಇಡೀ ಪೋಷಕರು ಆತಂಕದಲ್ಲಿದ್ದಾರೆ ಇಡೀ ಜಿಲ್ಲೆಯಲ್ಲಿ. ಅದರಿಂದ ಅವರೆಲ್ಲರನ್ನು ಕರೆಸಿ ಒಂದು ಮೀಟಿಂಗ್ ಮಾಡಿ ರೆಗ್ಯುಲೇಟಿಂಗ್ ಆ್ಯಕ್ಟ್ DDP ಅವರ ನೇತೃತ್ವದಲ್ಲಿ ಆಗಬೇಕು. ರೋಸ್ಟರ್ ನಿಯಮವನ್ನು ಉಲ್ಲಂಘನೆ ಮಾಡಿದ್ದಾರೆ. 1983 ಶಾಲಾ ಶಿಕ್ಷಣ ಕಾಯ್ದೆ ವಿರುದ್ಧನೂ ಕೂಡ ಎಲ್ಲವನ್ನೂ ಉಲ್ಲಂಘನೆ ಮಾಡಿರ್ತಕ್ಕಂಥ ಖಾಸಗಿ ಶಾಲೆಗಳು ಬೇಕಾಬಿಟ್ಟಿ ಹಣವನ್ನು ತೆಗೆದುಕೊಳ್ತಾ ಇರೋದನ್ನು ನಾವು ಖಂಡಿಸ್ತೀವಿ. ಈ ವಿಚಾರವನ್ನು ಈ ವಾರದಲ್ಲಿ ಒಂದು ಮೀಟಿಂಗ್ ಕರೆದು ಮಾಡಿಲ್ಲ ಅಂತಂದರೆ ನಾವು ಮುಂದಿನ ತಿಂಗಳಲ್ಲಿ ಇಲ್ಲೇ ಉಗ್ರ ಹೋರಾಟವನ್ನು ಮಾಡ್ತೇವೆ. ಜೊತೆಗೆ ಎಲ್ಲ ಸರ್ಕಾರಿ ಶಾಲೆಗಳಿಗೆ ನೀವು ಚಾವಣಿಯನ್ನು ದುರಸ್ತಿ ಮಾಡಿಸ್ಬೇಕು, ಮೈದಾನಗಳನ್ನ ದುರಸ್ತಿ ಮಾಡಿಸ್ಬೇಕು. ಜೊತೆಗೆ ಎಲ್ಲರೂ ಕೂಡ ಈ ಬಾರಿ ಶಿಕ್ಷಣ ಇಲಾಖೆಯಿಂದ ಅತಿ ಹೆಚ್ಚು ಶಾಲೆಗೆ ಮಕ್ಕಳನ್ನ ಸೇರಿಸುವಂಗೆ ನಾವು ಇಲಾಖೆಯಿಂದಲೇ ಮಾಡಬೇಕು ಅಂತಕ್ಕಂಥ ಮಾತನ್ನು ಇಲ್ಲಿ ಎಲ್ಲರಿಗೂ ಪರವಾಗಿ ಹೇಳಕ್ಕೆ ಬಯಸ್ತೀನಿ. ಶಶಿಕುಮಾರ್ ಗೌಡ, ನಮ್ಮ ಜೊತೆಗೆ ಅರುಣ್ ಕಾನಹಳ್ಳಿ ಮತ್ತು ಗಣೇಶ್ ಬೆಳ್ಳಿ ಎಲ್ಲರೂ ಇದ್ದಾರೆ. ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಇದೇ ವಿಚಾರಕ್ಕೆ ಸರಿಪಡಿಸಿಲ್ಲ ಅಂದರೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಶಶಿಕುಮಾರ್ ಗೌಡ.